ಹರೇ ಶ್ರೀನಿವಾಸ. ಶ್ರೀನಿವಾಸ ಕಲ್ಯಾಣ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಹಾಗೇನೆ ತಮ್ಮ ಹೆಸರನ್ನು ಹೇಳಬೇಕು.
ಜಗನ್ನಾಥರಾವ್ ಅಂತ.
ಜಗನ್ನಾಥರಾವ್, ತಾವು ಎಲ್ಲಿ ಇರೋದು?
ಹಾಂ, ನಾನು ಮುಂಚೆ ಇಲ್ಲ ಬೆಂಗಳೂರು ಆರ್ ಆರ್ ನಗರದಲ್ಲಿದ್ದೀನಿ.
ಆರ್ ಆರ್ ನಗರದಲ್ಲೇ ಇದ್ದೀರಿ.
ಹಾಂ,
ಹಾಂ, ತಮಗೆ ನಾನು ಶ್ರೀನಿವಾಸ ಕಲ್ಯಾಣದಲ್ಲಿ ಪ್ರಶ್ನೆಗಳನ್ನು ಕೇಳಲಿಕ್ಕೆ ಶುರು ಮಾಡಲಾ? ಹ್ಞೂ.
ಸರಿ ಮಾಡಿ ಮಾಡಿ.
ಗೋಪಾಲಕನ ಕೊಡಲಿಯ ಏಟಿನಿಂದಾಗಿ ಗೋಪಾಲಕನ ಕೊಡಲಿಯ ಏಟಿನಿಂದಾಗಿ ಶ್ರೀನಿವಾಸನ ತಲೆಯಿಂದ ಹೊರಟ ರಕ್ತವು ಎಷ್ಟು ಎತ್ತರಕ್ಕೆ ಚಿಮ್ಮಿತು?
ಏಳು ತಾಳೆ ಮರದಷ್ಟು ಎತ್ತರಕ್ಕೆ ಚಿಮ್ತು ಅಂತ ಕೇಳಿ.
ಏಳು ತಾರೆ ವೃಕ್ಷ.
ಹಾಂ, ಏಳು ತಾಳೆ ಮರ, ತಾಳೆ ವೃಕ್ಷ.
ಹೌದು, ಕಪಟ ನಾಟಕ ಸೂತ್ರಧಾರಿ ಅಲ್ವಾ? ಈಗೇನೆಂದರೆ ಗೋಪಾಲಕನ ಕೊಡಲಿಯ ಏಟಿನಿಂದ ಶ್ರೀನಿವಾಸನ ತಲೆಗೆ ಏಟು ಬಿದ್ದಾಗ ಅದು ಎಷ್ಟು ಎತ್ತರಕ್ಕೆ ಚಿಮ್ಮಿತು ಅಂತ ಕೇಳ್ತಾರೆ. ಇದರಲ್ಲಿ ಏಳು ತಾಳೆ ವೃಕ್ಷಗಳ ಎತ್ತರಕ್ಕೆ ಚಿಮ್ಮಿತು ಸರಿಯಾದ ಉತ್ತರ. ಯಾಕೆಂದರೆ ಅಲ್ಲಿ ತನಗೇನು ಬ ಏನಂದರೆ ರಕ್ತ ಮಾಂಸದಿಂದ ಕೂಡಿದಂಥ ದೇಹ ಅಲ್ಲವೇ ಅಲ್ಲ, ಅಪ್ರಾಕೃತವಾದ ದೇಹ.
ಹಾಂ
ನಾಟಕ ಮಾಡ್ತಾ ಇದ್ದಾನೆ ಪರಮಾತ್ಮ. ಈಗ ಅದರಿಂದ ಈ ದೇವತೆಗಳೆಲ್ಲ ಬಹಳ ಸಂತೋಷ ಪಡ್ತಾರಂತೆ. ನಮಗೂ ಹಾಗೆ ಆಗುತ್ತಲ್ವಾ? ಅವನದು ಈ ಒಂದು ಇದನ್ನು ನೋಡ್ತಾ ಇದ್ದರೆ ಬಹಳ ಸಂತೋಷ ಆಗತ್ತೆ. ಶ್ರೀನಿವಾಸ ಕಲ್ಯಾಣನೇ ಹಾಗೆ, ಎಲ್ರಿಗೂ ಒಳ್ಳೆಯದಾಗಲಿ, ಎಲ್ರಿಗೂ ಶುಭ ಆಗಲಿ. ಮುಂದಿನ ಪ್ರಶ್ನೆಗೆ ಹೋಗ್ತಾ ಇದ್ದೇನೆ ತಮಗೆ.
ಹಾಂ,
ಪದ್ಮಾವತಿಯ ಕಾಲುಗಳಲ್ಲಿ ಯಾವ ಚಿಹ್ನೆಗಳಿವೆ ಎಂದು ನಾರದರು ಹೇಳಿದರು? ಪದ್ಮಾವತಿಯ ಕಾಲುಗಳಲ್ಲಿ ಯಾವ ಚಿಹ್ನೆಗಳಿದು ಚಿಹ್ನೆಗಳಿರುತ್ತ ಯಾವ ಚಿಹ್ನೆಗಳಿ ಅಂತ ನಾರದರು ಹೇಳ್ತಾರೆ.
ಸ್ವಸ್ತಿಕ್ ಚಿಹ್ನೆ ಇತ್ತು ಅಂತ ನಾರದರು ಹೇಳ್ತಾರೆ.
ಸ್ವಸ್ತಿಕ ಚಿಹ್ನೆಗಳಿತ್ತು ಅಂತ ಪದ್ಮಾವತಿಯ ಕಾಲುಗಳಲ್ಲಿ.
ಹಾಂ, ಸ್ವಸ್ತಿಕ ಸ್ವಸ್ತಿಕ ಚಿಹ್ನೆ. ಹಾಂ
ಸರಿಯಾದ ಉತ್ತರ. ಪದ್ಮಾವತಿಯ ಕಾಲುಗಳಲ್ಲಿ ಸ್ವಸ್ತಿಕ ಚಿಹ್ನೆಗಳಿತ್ತು ಅಂತ ಹೇಳಿದರು, ಸರಿಯಾದ ಉತ್ತರ. ಇನ್ನು ತಾವು ಮೊದಲು ಏನು ಮಾಡ್ಕೊಂಡಿದ್ರಿ?
ಮೇಡಮ್, ನಾನು ಕೆನರಾ ಬ್ಯಾಂಕಲ್ಲಿ ಮ್ಯಾನೇಜರ್ ಆಗಿದ್ದೆ, ರಿಟೈರ್ ಆಗಿದೆ.
ಕೆನರಾ ಬ್ಯಾಂಕಲ್ಲಿ. ಹಾಂ, ರಿಟೈರ್ ಆಯ್ತು. ಆಮೇಲೆ ಏನು, ಯಾವ ರೀತಿ ತಮ್ಮ ಒಂದು ಸತ್ಕಾಲಕ್ಷೇಪಗಳಾಗಲಿ ಇದಾಗಲಿ ಯಾವ ರೀತಿ ನಡೀತಾ ಇದೆ?
ನಾವು ಚಿತ್ರದುರ್ಗದಲ್ಲಿದ್ದೆ ಮುಂಚೆ.
ಹಾಂ ಹಾಂ
ಅಲ್ಲಿ ನಮ್ಮ ಹರಿವಾಯು ಗುರುಸಿ ಸೇವಾ ಸಂಘ ಅಂತ ಸಂಘ ಇದೆ, ಅದಕ್ಕೆಲ್ಲ ನಾವು ಸದಸ್ಯರು.
ಹಾಂ ಸದಸ್ಯರು.
ಪ್ರತಿ ಭಾನುವಾರ ನಾವಲ್ಲಿ ಒಂದು ಗಂಟೆ ಕಾಲ ಹರಿವಾಯು ಮತ್ತು ಇದು ಸುಂದರಕಾಂಡ ಎಲ್ಲ ಪಾರಾಯಣ ಮಾಡ್ತಾ ಇರ್ತೀವಿ.
ಹಾಂ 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 ಪಾರಾಯಣ ಮಾಡ್ತಾರೆ.
ಹಾಂ,
ಹಾಂ, ಮತ್ತೆ ಮತ್ತೇನಾದ್ರು ವಿಶೇಷವಾದಂಥ ಒಂದು?
ವಿಶೇಷ ಅಂದರೆ ಬಹಳ ಹಿಂದಿಂದು ಭಾಳ ಪವಾಡ ಅಂತಲೇ ಹೇಳ್ಬೋದು ಇದು.
ಹಾಂ ಹಾಂ ಓಕೆ.
ನಾನು ಮೈಸೂರಿನಲ್ಲಿ ಬೆಳೆದು ಹುಟ್ಟು ಬೆಳೆದಿದ್ದ ಮೈಸೂರು.
ಹ್ಞೂ ಮೈಸೂರು. ಹ್ಞೂ ಹ್ಞೂ
ಅಲ್ಲಿ ನಾವು ಹತ್ತನೇ ಹತ್ತು ವಯಸ್ಸಿನ ಹುಡುಗ ಆಗಿದ್ದಾಗ ಅಲ್ಲಿ ಸುಬ್ರಾಯಂಕರ ಮಠ ಅಂತಿದೆ, ಸುಬ್ರಾಯಂಕರ ಏರಿಯಾ ರಾಘವೇಂದ್ರ ಮಠ ಇದೆ.
ಹಾಂ ಹಾಂ, ಗೊತ್ತು ಗೊತ್ತು ಗೊತ್ತು. ಹಾಂ ಹ್ಞೂ ಹ್ಞೂ
ಅಲ್ಲಿ ರಾಯರ ಮಠದಲ್ಲಿ ನಮ್ಮ ವೇಣುಗೋಪಾಲ ದಾಸು ಅಂತ ಹಿಂದೆ ಇದ್ದರು.
ಹಾಂ ಹಾಂ ಹ್ಞೂ
ಅವರು ಈ ಶ್ರೀನಿವಾಸ ಕಲ್ಯಾಣ ಪ್ರವಚನ ಮಾಡ್ತಾಯಿದ್ರು.
ಹ್ಞೂ
ಆ ಶ್ರೀನಿವಾಸ ಕಲ್ಯಾಣ ಪ್ರವಚನ ಮಾಡ್ಬೇಕಾದ್ರೆ ನೋಡಿ ಎಷ್ಟು ಪವಾಡ ಅಂದರೆ, ಯಾವುದೋ ಒಂದು ಹಸು ಬರೋದಲ್ಲಿ ದಿನಾಗ್ಲೂ ದಿನಾ ಸಾಯಂಕಾಲ ಹಸು ಬಂದು ಆ ಪ್ರವಚನ ಆಗುವಷ್ಟು ಮಾತ್ರ ಇರೋದು, ಆಮೇಲೆ ಹೊರಟೋಗ್ತಿತ್ತು.
ಹಾಂ ಓಕೆ. ಹಾಂ, ಹೊರ್ಟೋಗ್ತಿತ್ತು. ಹ್ಞೂ ಓಹೋ,
ಹತ್ತು ದಿನ ಕೂಡ ಹಿಂಗೆ ಬರ್ತಿತ್ತು. ಇದು ದೊಡ್ಡ ಪವಾಡ ಅಂದರೆ ನನ್ನ ಜೀವನ ಇದುವರೆಗೂ ಮರ್ತಿಲ್ಲ ಅದು.
ಹೌದಲ್ವಾ? ಒಂದು ಪವಾಡ. ಹಾಂ, ನಿಜಕ್ಕೂ ಏನಂದರೆ ಪರಮಾತ್ಮನ ಒಂದು ವಿಷಯಗಳಲ್ಲಿಯೇ ನಾವು ಆಸಕ್ತಿ ಇದ್ದು ಅದರಲ್ಲೇ ಮುಳುಗಿದ್ರೆ ಯಾವುದೋ ಒಂದು ಪವಾಡವನ್ನು ಪರಮಾತ್ಮ ತೋರಿಸ್ತಾ ಇರ್ತಾನೆ.
ಹಾಂ ಹೌದು, ಖಂಡಿತ ಖಂಡಿತ.
ಅದರಿಂದ ಇನ್ನೂ ನಮ್ಗೆ ಹೆಚ್ಚಿನ ಒಂದು ಆನಂದ ಮತ್ತು ಪರಮಾತ್ಮನಲ್ಲಿ ಭಕ್ತಿ ಹೆಚ್ಚಾಗಬೇಕು.
ಹಾಂ ಹಾಂ
ಸಾತ್ವಿಕರಿಗೆ ಆ ರೀತಿ ಆಗುತ್ತೆ. ಹ್ಮ್. ದೇವರ ದೇವ ಶಿಖಾಮಣಿ ಬಂದನೋ, ದೇವ ಬಂದ ನಮ್ಮ ಸ್ವಾಮಿ ಬಂದಾನೋ. ದೇವರ ದೇವ ಶಿಖಾಮಣಿ ಬಂದನೋ, ದೇವ ಬಂದ ನಮ್ಮ ಸ್ವಾಮಿ ಬಂದಾನೋ. ಉರಗ ಶಯನ ಬಂದ ಗರುಡ ಗಮನ ಬಂದ, ಉರಗ ಶಯನ ಬಂದ ಗರುಡ ಗಮನ ಬಂದ, ನರಗೊಲಿದವ ಬಂದ ನಾರಾಯಣ ಬಂದ, ದೇವ ಬಂದ ನಮ್ಮ ಸ್ವಾಮಿ ಬಂದಾನೋ. ತಾವು ಹೇಳಿದ್ರಿ ಅದಕ್ಕೆ ಹಸುಗೆ ಯಾವ ರೀತಿ ಒಂದು ಇದಾಗ್ತಿತ್ತು ಏನೋ ಅಲ್ವಾ? ಇದರಲ್ಲಿ ಹೇಳ್ತೀವಲ್ಲ ನಾವು, ಏನು ಎತ್ತಾಗಿ ಬಂದು ಟೀಕಾರಾಯರದು ಇವ್ರದ್ದು ಏನು ಮಧ್ವರಾಯರ ಒಂದು ಗ್ರಂಥಗಳನ್ನೆಲ್ಲ ಹೆಗಲ ಮೇಲೆ ಎತ್ಕೊಂಡು ಹೋಗ್ತಿತ್ತು ಮತ್ತು ಎಲ್ಲ ಇದನ್ನೆಲ್ಲ ಕೇಳೋದಂತೆ.
ಅಲ್ಲ ಅದು ಹಾಂ ಹಾಂ ಹೌದು ಹೌದು
ಹೇಳಿದಾಗ ಎತ್ತು ಎಲ್ಲದಕ್ಕೂ ತಲೆ ಆಡಿಸೋದಂತೆ. ಆ ರೀತಿ ಈ ಕಲಿಗಾಲದಲ್ಲಿ ಇಷ್ಟ ಆಗಿದೆ ಅಂದರೆ ನಿಜಕ್ಕೂ ಪವಾಡನೇ ಅಲ್ವಾ?
ಹೌದು, ಖಂಡಿತ ಖಂಡಿತ.
ಮುಂದಿನ ಪ್ರಶ್ನೆಗೆ ಹೋಗೋಣ.
ಹಾಂ
ಆಕಾಶರಾಜನು ಶ್ರೀನಿವಾಸನಿಗೆ ಪಾಣಿಗ್ರಹಣಕ್ಕಾಗಿ ಬರೆದ ಪತ್ರದಲ್ಲಿ ಯಾರು ಹೇಳಿದಂತೆ ನೀನು ಆಚರಿಸು ಎಂದು ತಿಳಿಸಿದನು?
ಶ್ರೀ ಹಾಂ
ಇನ್ನೊಂದ್ಸಲ ಕೇಳ. ಆಕಾಶರಾಜನು ಶ್ರೀನಿವಾಸನಿಗೆ ಪಾಣಿಗ್ರಹಣಕ್ಕಾಗಿ ಬರೆದ ಪತ್ರದಲ್ಲಿ ಯಾರು ಹೇಳಿದಂತೆ ನೀನು ಆಚರಿಸು ಅಂತ ಬರೆದಿದ್ರಂತೆ, ಅದರಲ್ಲಿ ಏನು ಅಂತ ತಿಳಿಸಿದ್ರು?
ಹ್ಞೂ ಹಾಂ ಪಾಣಿಗ್ರಹಣ ಪತ್ರದಲ್ಲಿ ಶುಕ ಮಹರ್ಷಿಗಳು ಹೇಳಿದಂತೆ ಬರೀರಿ ಅಂತ ಶ್ರೀನಿವಾಸ ಶುಕ ಮಹರ್ಷಿ ಹೇಳಿದ್ರು.
ಹಾ, ಶುಕ ಮಹರ್ಷಿಗಳು. ಹಾ, ಏನಂದ್ರೆ ಅವರು ಹೇಳಿದಂತೆ ನೀನು ಆಚರಿಸು, ನಡ್ಕೋ ಅಂತಂತ ಹೇಳಿದ್ರು.
ಹಾಂ ಹಾಂ ಹಾಂ
ಸರಿಯಾದ ಉತ್ತರ. ಶುಕಮುನಿಗಳು ಹೇಳಿದಂತೆ ಆಚರಿಸು ಅಂತ ಹೇಳಿದರು. ಅದರಂತೆ ಯಾಕಂದರೆ ಮುನಿಗ ಮುನಿಗಳು ಬ್ರಾಹ್ಮಣರು ಅಂದ್ರೆ ಭಯಂಕರ ಭಯ, ಅತಿಯಾದಂಥ ಒಂದು ಆದರ ಮತ್ತು ಅಭಿಮಾನ ಪರಮಾತ್ಮನಿಗೆ ಎಲ್ಲ ಅವತಾರದಲ್ಲೂ ತೋರಿಸ್ತಾನೆ ಅಲ್ವಾ?
ಪಾಣಿಗ್ರಹಣ ಪತ್ರದಲ್ಲಿ
ಇನ್ನು ಕೊನೆಯದಾಗಿ ತಮಗೆ ಪ್ರಶ್ನೆ, ಶ್ರೀನಿವಾಸನ ಮದುವೆಗೆ ಹೊರಡಬೇಕಾದರೆ ಸೇನಾಪತಿಗಳು ಬ್ರಹ್ಮದೇವರಲ್ಲಿ ಎಷ್ಟು ಸಂಬಳವನ್ನು ಕೊಡಬೇಕೆಂದು ಕೇಳಿಕೊಂಡರು?
ಹಾಂ ಸೇನಾಪತಿಗಳು ಇವರು ವರ್ಷ ಪೂರ್ತಿ ಸಂಬಳ ಕೊಡು ಅಂತ ಕೇಳ್ಕೊತಾರೆ.
ಓ, ಈಗೆಲ್ಲ ನೋಡ್ರಿ ಇಷ್ಟು ಅಡ್ವಾನ್ಸ್ ಅಷ್ಟು ಅಡ್ವಾನ್ಸ್ ಇಲ್ಲೇ ಇಲ್ಲ, ವರ್ಷ ಸಂಬಳ.
ತಿಂಗಳ ಸಂಬಳ, ಈ ಈ ತಿಂಗಳ ಸಂಬಳ ಯಾವಾಗ ವರ್ಷ ಪೂರ್ತಿ ಸಂಬಳ ಕೊಡು ಅಂತ ಕೇಳ್ಬಿಟ್ಟ ಅವನು.
ಹ್ಞೂ, ಈಗ ಆ್ಯಕ್ಚುಲಿ ಮೊದಲು ಇದು ಏನೋ ದಿನ ದಿನಕ್ಕೆ ಇತ್ತು, ಸಣ್ಣ ಲೆವೆಲಲ್ಲಿ ಇರೋರಿಗೆ. ಆಮೇಲೆ ಈಗ ದೊಡ್ಡ ಕಂಪ್ನಿಗಳಲ್ಲಿ ಇದ್ರಲ್ಲಿ ಕೆಲಸ ಮಾಡೋರಿಗೆ ತಿಂಗಳಿಗೆ ಒಂದ್ಸರಿ.
ಹಾಂ
ಇವ್ರು ನೋಡ್ರಿ ವರ್ಷ ಪೂರ್ತಿ ಇದು ಕೊಟ್ಬಿಡ್ಬೇಕು ಅಂತ ಕೇಳಿದ್ರಂತೆ. ತುಂಬ ಸುಂದರವಾದಂಥ ಒಂದು ಏನಂದರೆ ಪರಮಾತ್ಮನ ಲೀಲೆಗಳಲ್ಲಿ, ಲೀಲಾ ವಿನೋದದಲ್ಲಿ ಇದು ಒಂದು ಸುಂದರವಾದದ್ದು. ತಾವು ಬಂದು ಒಂದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಹೇಳಿ ಒಂದು ಪವಾಡವನ್ನು ಕಂಡು ಕೂಡ ತಿಳಿಸಿದ್ದೀರಾ. ಎಲ್ರಿಗೂ ಸಂತೋಷ ಆಗಿರುತ್ತೆ, ನಮಗೂ ಸಂತೋಷ ಆಗಿದೆ. ನಿಮಗೆ ಧನ್ಯವಾದಗಳು.
ಹರೇ ಶ್ರೀನಿವಾಸ.